ಗುರುಜಿ, ನಾವ್ ಯಾಕೋ ಬರೀ INTERVIEW ಹೋಗ್ತಾ ಇದೀವಿ, ಬರ್ತಾ ಇದೀವಿ, ಕರೆ ಮಾಡ್ತೀವಿ ಅಂದ್ರೆ ಕರೆ ಮಾಡ್ತಾ ಇಲ್ಲ, ಅಥವಾ INTERVIEW ಹೋಗ್ತಾ ಇದೀವಿ, ಪಾಸ್ ಆಗ್ತಿಲ್ಲ. ಈ ತಂತ್ರಗಳನ್ನ ನೀವು ಮಾಡ್ಕೊಂಡಿದ್ದೆ ಆದ್ರೆ 101% INTERVIEW ನೀವು CLEAR ಮಾಡ್ಕೊಳ್ತೀರಾ. AbhivrudhiLifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ Dr Deepak Guruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ತುಂಬಾ ಜನ ಏನ್ ಕೇಳ್ತಿದ್ದಾರೆ ಅಂದ್ರೆ, ಗುರುಜಿ ನಾವ್ ಯಾಕೋ ಬರೀ INTERVIEW ಹೋಗ್ತಾ ಇದೀವಿ, ಬರ್ತಾ ಇದೀವಿ, ಕರೆ ಮಾಡ್ತೀವಿ ಅಂತಾರೆ ಕರೆ ಮಾಡ್ತಾ ಇಲ್ಲ, ಅಥವಾ INTERVIEW ಹೋಗ್ತಾ ಇದೀವಿ, ಪಾಸ್ ಆಗ್ತಿಲ್ಲ. ಸೊ ನಮ್ಮಲ್ಲಿ ಏನ್ ಕಾನ್ಫಿಡೆನ್ಸ್ ಲ್ಯಾಕ್ ಆಗ್ತಿದ್ಯಾ ಅಥವಾ ಏನ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಇವತ್ತು ನಾನು ಬಹಳ ಒಂದು ಸುಲಭವಾದಂತ ತಂತ್ರಗಳನ್ನ ಹೇಳ್ಕೊಡ್ತೀನಿ. ಈ ತಂತ್ರಗಳನ್ನ ನೀವು ಮಾಡ್ಕೊಂಡಿದ್ದೆ ಆದ್ರೆ 101% INTERVIEW ನೀವು CLEAR ಮಾಡ್ಕೊಳ್ತೀರಾ, INTERVIEW ಪಾಸ್ ಆಗ್ತೀರಾ, ಸೆಲೆಕ್ಷನ್ ಆಗತ್ತೆ. ಏನ ತಂತ್ರಗಳು ಅಂತಂದ್ರೆ, ತಂತ್ರನೂ ಕೊಡ್ತೀನಿ, ಜೊತೆಲಿ ಸ್ವಿಚ್ ವರ್ಡ್ ಕೊಡ್ತೀನಿ. ಸ್ವಿಚ್ ವರ್ಡ್ ಕೂಡ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಸ್ವಿಚ್ ವರ್ಡ್ ಅನ್ನ ಬಳಸ್ಕೊಂಡು ಸಿಕ್ಕಾಪಟ್ಟೆ ಜನ ಪ್ರತಿಫಲವನ್ನ ಪಡ್ಕೊಂಡಿದ್ದಾರೆ. ಸೊ ಇವತ್ತು ಮೊದಲಿಗೆ ಆ ತಂತ್ರವನ್ನ ಹೇಳ್ತೀನಿ. ನೀವೇನ್ ಮಾಡ್ಬೇಕು ಅಂತಂದ್ರೆ, ನೋಡಿ, ಯಾವ್ದಾದ್ರು INTERVIEW ಹೋಗೋಕ್ಕಿಂತ ಮುಂಚೆ ಒಂದು 3 ಏಲಕ್ಕಿ ಅಂತ ಬರ್ತದೆ, ಕಾರ್ಡಮೆಮ್ ಅಂತ ಬರುತ್ತೆ, ಅದನ್ನ ಬಾಯಲ್ಲಿ ಹಾಕೊಂಡು ಸಣ್ಣ ಜಗದು ಬಿಟ್ಟು INTERVIEW ಅಟೆಂಡ್ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗತ್ತೆ, ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ಒಂದು ಅದೃಷ್ಟ ಬಿಲ್ಡಪ್ ಆಗುತ್ತೆ. ಸೊ ಇದನ್ನ ಮಾಡ್ಬೋದು. ಅಥವಾ ಒಂದು INTERVIEW ಅಟೆಂಡ್ ಮಾಡಕ್ ಹೋಗ್ತಿದ್ದೀರ ಅನ್ನೋ ಟೈಮಲ್ಲಿ ಒಂದು 10 ನಿಮಿಷ ಮುಂಚೆ ಒಂದು ಮಸಾಲಾ ಟೀನ ಕುಡ್ಕೊಂಡು ಹೋಗಿ. ನೋಡಿ, ಮಸಾಲಾ ಟೀಯಲ್ಲಿ ಏನಿರುತ್ತೆ, ಅದ್ರಲ್ಲೂ ಕೂಡ ಏಲಕ್ಕಿ ಇರ್ತದೆ, ಇನ್ನು ಸಾಕಷ್ಟು ಬೇರೆ ಬೇರೆ ಒಂದು ಹರ್ಬ್ಸ್ ನೆಲ್ಲ ಹಾಕಿರ್ತಾರೆ. ಸೊ ಅದು ಕೂಡ ಏನ್ ಮಾಡತ್ತೆ, ನಿಮ್ಮ ಸಕ್ಸಸ್ಗೆ ಅದು ಹೆಲ್ಪ್ ಮಾಡುತ್ತದೆ. ಒಂದು ಮಸಾಲಾ ಟೀ ಹೇಳಿದೀನಿ, ಮತ್ತೆ ಒಂದು ಕಾರ್ಡಮಮ್, ಒಂದ್ 3 ಕಾಳಾದ್ರೂ ಬಾಯಲ್ಲಿ ಎಸ್ಕೊಂಡು ಅದನ್ನ ಜಗದ್ಬಿಟ್ಟು ನೀವು ಹೋಗೋದ್ರಿಂದ ಅದ್ಭುತವಾದಂತ ಸಕ್ಸಸ್ ನ ನೋಡ್ಬೋದು ಸ್ನೇಹಿತರೆ. ಇನ್ನೊಂದು ಒಂದು ಸ್ವಿಚ್ ಕೋಡ್ ನ ಕೊಡ್ತಾ ಇದೀನಿ, ಸ್ವಿಚ್ ವರ್ಡ್ ನ ಕೊಡ್ತಾ ಇದೀನಿ. ಏನ ಸ್ವಿಚ್ ವರ್ಡ್ ಅಂತಂದ್ರೆ, divine blessed shine be, divine blessed shine be, divine hyphen blessed hyphen shine hyphen be. So ಈ ರೀತಿ ಮಾಡ್ಕೊಳ್ತಾ ಬಂದಾಗ ಅದ್ಭುತವಾಗಿ ಈ ಸ್ವಿಚ್ ವರ್ಡ್ ಅನ್ನ ನೀವು ಚಾಂಟ್ ಕೂಡ ಮಾಡ್ಬೋದು. ಅಥವಾ ನೀವೇನ್ INTERVIEW ತಗೊಂಡೋಗ್ತೀರಾ ಫೈಲು, ಅದ್ರಲ್ಲಿ ಒಂದು ಪೀಸ್ ಆಫ್ ಪೇಪರ್ ಅಲ್ಲಿ ಬರೆದು ಕೂಡ ಇಟ್ಕೊಬೋದು. ಇನ್ನೊಂದ್ ಬಾರಿ ಹೇಳ್ತೀನಿ, divine blessed shine be. So ಇದನ್ನ ನೀವು ಎಷ್ಟ್ ಸಲ ಚಾಂಟ್ ಮಾಡ್ಬೋದು? 45 ಬಾರಿ ಚಾಂಟ್ ಮಾಡ್ಬೋದು, ಅಥವಾ ಕಮ್ಮಿ ಅಂದ್ರೂ ಕೂಡ ಒಂದ್ 11 ಬಾರಿ ಚಾಂಟ್ ಮಾಡ್ಬೋದು. ಅಥವಾ ನಿಮ್ಮ ಫೈಲ್ ಮೇಲೆ ಬರ್ದಿಟ್ಕೊಂಡು ಹೋಗ್ಬೋದು, ಅಥವಾ ನಿಮ್ಮ ಎಡಗಡೆ ದೇಹದ ಭಾಗದ ಮೇಲೆ ಎಲ್ಲಿ ಬೇಕಾದ್ರೂ ನೀವು ಬರ್ಕೊಬೋದು.
ಇದನ್ನ ಯಾವ್ದ್ರಲ್ಲಿ ಬರ್ಕೊಳ್ತೀರಾ ಅಂತಂದ್ರೆ ಬ್ಲೂ ಪೆನ್ ಅಲ್ಲಿ ಬರ್ಕೊಬೋದು ಅಥವಾ ಗ್ರೀನ್ ಪೆನ್ ಅಲ್ಲಿ ಬರ್ಕೊಬೋದು. ಸೊ ಈ ತರ ಬರ್ಕೊಂಡು ನೀವು ಇಂಟರ್ವ್ಯೂನ ಅಟೆಂಡ್ ಮಾಡೋದ್ರಿಂದ 100% ನೀವು ಇಂಟರ್ವ್ಯೂನ CLEAR ಮಾಡ್ತೀರಾ. ಯಾವುದೇ ಒಂದು ಅಡೆ ತಡೆ ಇಲ್ದಿರ. ಡಿವೈನ್ ಬ್ಲೆಸ್ಡ್ ಅಂದ್ರೆ ಏನು? ಆ ಡಿವೈನ್ ಪವರೇನೆ ನಮ್ನ ಒಂದು ಆಶೀರ್ವಾದ ಮಾಡಿ ನನ್ನ ಎಲ್ಲಾ ರೀತಿಯಲ್ಲೂ INTERVIEW ಅಲ್ಲಿ ಶೈನ್ ಆಗೋ ತರ ಮಾಡ್ಲಿ ಅಂತ ಅದು ಸಾರಾಂಶ ಅದು. ಸೊ ಇದನ್ನ ಮಾಡ್ಕೊಂಡು ಅದ್ಭುತವಾಗಿ ಪ್ರತಿಫಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.